ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ 25ನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಒಂದು ವರ್ಷದ ಸೆಬಾಟಿಕಲ್ ರಜೆಗಾಗಿ ಸುಮಿತ್ರಾ ಬಾಸ್ಟನ್ನಿಗೆ ಹೋಗಿದ್ದಾಳೆ. ಅವಳೀಗ ಬೆಂಗಳೂರಿನಲ್ಲಿ ಇಲ್ಲ. ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಹಿರಿಯ ಹುದ್ದೆಯಲ್ಲಿ ಇದ್ದಾಳೆ. ಮನೆಯಲ್ಲಿ ಮೂವರು ಮುದುಕಿಯರು ತೀರಿದ್ದಾರೆ. ತಂದೆ ವೃದ್ಧಾಪ್ಯದಿಂದ ಕುಗ್ಗಿದ್ದಾರೆ. ಸುಮಿತ್ರಾ MITಗೆ ಕೆಲಸದ ಮೇಲೆ ಬಂದಿದ್ದಾಳೆ. ಅವಳಿಗೆ ಮದ್ರಾಸಾದರೂ ಅಷ್ಟೇ, ಬಾಸ್ಟನ್ ಆದರೂ ಅಷ್ಟೇ, ಕೆಲಸವೇ ಉಸಿರು, ಕೆಲಸವೇ ಜೀವನ. ಜಾನಕಿ ಅಮೆರಿಕಾದಲ್ಲಿ ಬಾಸ್ಟನ್ನಿನಲ್ಲಿ ಇದ್ದಾಳೆ ಎಂದು ಉತ್ತರೆ ಹೇಳಿದರೂ ವಿಳಾಸ ಇರಲಿಲ್ಲ. ಹೋಗುವ ಮುನ್ನ ಪತ್ತೆ ಹಚ್ಚಬೇಕೆಂದು ಮಾಡಿದ್ದಳು. ಚಾರ್ಲ್ಸ್ ನದಿಯ ದಂಡೆಯ ಮೇಲೆ ಒಂದು ಸಂಜೆ ನಿಂತಾಗ ಅತಿ ರಭಸಕ್ಕೆ ಗಾಳಿಯ ಹೊಡೆತಕ್ಕೆ ಸಿಕ್ಕ ಸುಮಿತ್ರಾ ಜಾನಕಿಯ ಬಗ್ಗೆ ವಿಚಾರ ಮಾಡುತ್ತಿದ್ದಳು. ಜಾನಕಿ ಮಹೇಶನನ್ನು ಯಾಕೆ ಬಿಟ್ಟಳು? ಪ್ರೀತಿಸಿ ಮದುವೆಯಾಗಿ ಬೇರೆಯಾಗುವುದು ಎಷ್ಟು ದುಃಖ? ಅವಳಿಗಿಂತ ತನ್ನ ಜೀವನವೇ ಒಳ್ಳೆಯದು. ಇಂಥ ನಿರಾಶೆಯಿಲ್ಲವಲ್ಲ. ಮನೆಗೆ ಬಂದಾಗ ಅಚ್ಚರಿ ಕಾದಿತ್ತು. ಪತ್ರಿಕೆಯಲ್ಲಿ ಭಾರತೀಯ ಮಹಿಳೆಯ ಸಾಧನೆ ಎನ್ನುವ ಲೇಖನದ ಅಡಿ ಜಾನಕಿಯ ಚಿತ್ರ ವಿರಾಜಿಸುತ್ತಿತ್ತು. ಅದರಲ್ಲಿ ಜಾನಕಿಯ ಸಂಸ್ಥೆಯ ಹುಟ್ಟು ಬೆಳವಣಿಗೆ ಎಲ್ಲ ವಿವರವಾಗಿ ಚಿತ್ರಿಸಿದ್ದರು. ಜಾನಕಿ ದಾನದತ್ತಿಯ ಸಂಸ್ಥೆಯೊಂದನ್ನು ಮಾಡಿ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಭಾರತದಲ್ಲಿ ಸ್ಕಾಲರ್ಶಿಪ್ ವ್ಯವಸ್ಥೆ ಮಾಡಿದ್ದಳು. ಅದರಿಂದ ಜಾನಕಿಯ ವಿಳಾಸವೂ ತಿಳಿದಿತ್ತು. ಅನಿರೀಕ್ಷಿತವಾಗಿ ಬಂದ ಪತ್ರ ಸುಮಿತ್ರೆಯ ಚಿತ್ರವನ್ನೇ ಕಲುಕಿತ್ತು. ಇಂಥ ಪತ್ರ ಅವಳು ಎಂದೂ ನಿರೀಕ್ಷಿಸಿರಲಿಲ್ಲ. ಆ ಕಾಗದ ಡಾಕ್ಟರ್ ನಾರಾಯಣ್ರದಾಗಿತ್ತು. ಅವರನ್ನು ನೋಡಿ ಎಷ್ಟೋ ವರ್ಷಗಳೇ ಕಳೆದಿದ್ದವು. ಅಂದು ರಾತ್ರಿ ಟಾಟಾ ಪ್ರತಿಮೆಯ ಬಳಿ ನೋಡಿದ್ದೇ ಕೊನೆಯ ಬಾರಿ. ನಾರಾಯಣ 3 ತಿಂಗಳ ಅವಧಿಯ ರಜೆಯನ್ನು ಮೊಟಕುಗೊಳಿಸಿ ಅಮೆರಿಕಕ್ಕೆ ಹೋಗಿದ್ದರು. ತಿರುಗಿ ಸುಮಿತ್ರಾ ಬೆಂಗಳೂರು ಬಿಟ್ಟು ಮದ್ರಾಸಿಗೆ ಕೆಲಸಕ್ಕೆ ಹೋದ ಮೇಲೆ ಅವರನ್ನು ಕಂಡಿರಲೇ ಇಲ್ಲ. ಆದರೂ ವಿಜ್ಞಾನ ವಲಯದಲ್ಲಿ ಅವರ ಸುದ್ದಿ ಸಮಾಚಾರ ಗೊತ್ತಾಗುತ್ತಲೇ ಇರುತ್ತಿತ್ತು. ನಾರಾಯಣ್ ಸಂಪ್ರದಾಯಶೀಲ ಪಾಲ್ಘಾಟಿನ ಅಯ್ಯರ್ ಹುಡುಗಿಯನ್ನು ಮದುವೆಯಾಗಿದ್ದರು. ಅವರ ಜಾಜ್ವಲ್ಯವಾದ ಪ್ರತಿಭೆ ಮುಂದೆ ಮಸುಕು ಆಗಿತ್ತು. ಆದ್ದರಿಂದ ಜನ ಮದುವೆ ನಾರಾಯಣನನ್ನು ಮಂಕು ಮಾಡಿತು ಎನ್ನುವುದು ಅವಳಿಗೆ ತಿಳಿದ ವಿಷಯ. ಅವಳು ನಾರಾಯಣನ ವಿಚಾರ ಮನಸ್ಸಿನಿಂದ ತೆಗೆದುಹಾಕಿದ್ದಳು. ಆದರೆ ಈ ಕಾಗದ ಅವರೇಕೆ ಬರೆದರು? ಸುಮಿತ್ರಾ ಕಾಗದ ಮತ್ತೆ ಮತ್ತೆ ಓದಿದಳು. ಸುಮಿತ್ರಾ, ನನ್ನ ಕಾಗದವನ್ನು ಓದುತ್ತೀ ಎನ್ನುವ ಆಸೆಯಿಂದ ಬರೆಯುತ್ತಿದ್ದೇನೆ. ನೀವು ಬರೆದ ವಿಜ್ಞಾನ ಮತ್ತು ಮಾನವತೆ ಲೇಖನ ಓದಿದೆ. ನಿಮ್ಮ ಪಾಂಡಿತ್ಯ ಮತ್ತು ಮಾನವತೆಗೆ ಅಭಿನಂದನೆ. ನಿಮಗೆ ನನ್ನ ಮೇಲೆ ದ್ವೇಷವಿರಬಹುದು.
ಆದ್ದರಿಂದ ಸಹಜವಾಗಿ ನೀವು ನನ್ನ ಅಭಿನಂದನೆಗಳನ್ನು ತಿರಸ್ಕರಿಸಬಹುದು. ನಾನು ನಿಮ್ಮನ್ನು ಒಂದು ಬಾರಿ ಕಾಣಬಯಸುತ್ತೇನೆ. ಮಾನವತೆಯ ಬಗ್ಗೆ ಪ್ರತಿಪಾದಿಸುವ ನೀವು ಸಾವಿನ ಅಂಚಿನಲ್ಲಿರುವ ಓರ್ವ ದೀನ ವ್ಯಕ್ತಿಯನ್ನು ಕಾಣಲು ಬಂದೇ ಬರುತ್ತೀರಿ ಎನ್ನುವ ನಂಬಿಕೆ ನನಗಿದೆ. ನಾರಾಯಣ್ಗೆ ಏನಾಗಿದೆ? ಕಾಗದದ ಹಿಂದುಗಡೆ ಅವರ ವಿಳಾಸವಿತ್ತು. ಅದು ಆಸ್ಪತ್ರೆಯದಾಗಿತ್ತು. ಸುಮಿತ್ರಾ ಕೋಣೆಯ ಕಿಟಕಿಯಿಂದ ರಭಸವಾಗಿ ಹರಿಯುತ್ತಿದ್ದ ಚಾರ್ಲ್ಸ್ ನದಿಯನ್ನು ನೋಡುತ್ತಿದ್ದಳು. ಮನಸ್ಸಿನಲ್ಲಿ ಮೂಡಿದ ಕಹಿ ಚಿತ್ರಗಳ ಸರಮಾಲೆ ಕಾಣುತ್ತಿತ್ತು. ನಾರಾಯಣ್ನ ಮೊದಲ ಭೇಟಿ, ಮದ್ರಾಸ್ ಪ್ರವಾಸ, ವರ್ಣರಂಜಿತ ವಿವಾಹದ ಪ್ರಸ್ತಾಪ. ಅವಳ ಕನಸುಗಳು ಭೂಮಿಗೆ ಇಳಿಯದೇ ಇದ್ದುದು. ಒಂದೇ ಎರಡೇ ಚಿತ್ರಗಳು ನಿನ್ನೆ ಮೊನ್ನೆ ನಡೆದಂತೆ ತೋರಿದವು. ನಾರಾಯಣ್ ಅವಳಿಗೆ ಶಾಶ್ವತವಾಗಿ ಗಾಯ ಮಾಡಿದ್ದ. ಅವನು ಆಸ್ಪತ್ರೆಯಲ್ಲಿ ಇದ್ದರೆ ಅವನ ಜಾತಕ ಸರಿಹೊಂದಿದ ಪತ್ನಿ ಹೋಗಲಿ, ತಾನೇಕೆ ಹೋಗಬೇಕು? ಆದರೂ ಕಾಗದದಲ್ಲಿಯ ಒಂದು ಒಕ್ಕಣಿಕೆ ಅವಳನ್ನು ಚುಚ್ಚುತ್ತಿತ್ತು. ಸಾವಿನ ಅಂಚಿನಲ್ಲಿರುವ ಓರ್ವ ದೀನ ವ್ಯಕ್ತಿಯನ್ನು ಕಾಣಲು ನೀವು ಬಂದೇ ಬರುತ್ತೀರಿ. ಮಾನವತೆಯನ್ನು ನಂಬುವ ಸುಮಿತ್ರಾ ಹೋಗಲು ನಿರ್ಧರಿಸಿದಳು. ಆಸ್ಪತ್ರೆಯ ಮೆಟ್ಟಿಲನ್ನು ಏರುವಾಗ ಮನವು ಕಳವಳಗೊಂಡಿತು. ನರ್ಸ್ ಕೋಣೆಯ ಕಡೆಗೆ ಕೈಮಾಡಿ ತೋರಿಸಿದಳು. ಹಾಸಿಗೆಯ ಮೇಲೆ ಮಲಗಿದ ಅಸ್ಥಿಪಂಜರ ಸುಮಿತ್ರಾ, ಒಳಗೆ ಬನ್ನಿ ಅಂದಿತು. ಸುಮಿತ್ರಾ ತನ್ನ ಕಣ್ಣನ್ನು ತಾನೇ ನಂಬಲಿಲ್ಲ. ಕೇವಲ ಜೀವಂತವಾಗಿದ್ದೇನೆ ಎಂದು ಹೇಳುವುದಕ್ಕೆ ಉಸಿರಾಟವು ಸಾಕ್ಷಿಯಾಗಿದೆ. ಅಲ್ಲಿ ಆ ಅಜಾನುಬಾಹು ಸುಂದರಾಂಗ ಎಲ್ಲಿ ತನ್ನ ಕುರ್ಚಿಯಲ್ಲಿಯೇ ಕುಳಿತು ತುಂಟತನದಿಂದ ಗುಡ್ ಮಾರ್ನಿಂಗ್ ಸುಮಿತ್ರಾ ಹೇಳಿದ ತರುಣ? ತಾನೇನೂ ತಪ್ಪು ಕೋಣೆಗೆ ಬಂದಿಲ್ಲವಲ್ಲ? ಸುಮಿತ್ರಾ ಮತ್ತೆ ವಿಳಾಸ ನೋಡಿದಳು. ಸುಮಿತ್ರಾ ಎಂದಿತು ಅಸ್ಥಿಪಂಜರ. ಸುಮಿತ್ರಾ ಕುರ್ಚಿಯಲ್ಲಿ ಕುಸಿದು ಕುಳಿತಳು. ಎಂತಹ ವೈರಿಗೂ ಬಾರದಂತಹ ಸ್ಥಿತಿ ನಾರಾಯಣನಿಗೆ ಬಂದಿತ್ತು. ಒಂದು ಕಾಲಕ್ಕೆ ಯಾರು ಈತನನ್ನು ಮದುವೆಯಾಗುತ್ತಾಳೋ ಅವಳೆಂಥ ಸುದೈವಿ ಎಂದು ಸುಮಿತ್ರಾ ತಿಳಿದಿದ್ದಳೋ, ಒಂದು ಕಾಲಕ್ಕೆ ಆದರ್ಶ ವಿಜ್ಞಾನಿಯಾಗಿದ್ದನೋ ಅಂಥ ನಾರಾಯಣ ಈಗಲೋ ಆಗಲೋ ಆಗಿದ್ದಾರೆ. ಮೃದು ಮನಸ್ಸಿನ ಸುಮಿತ್ರಾಳಿಗೆ ಕಣ್ಣೀರು ಉಕ್ಕಿ ಬಂದವು. ಸುಮಿತ್ರಾ, ನಿಮಗೆ ಅನ್ಯಾಯ ಮಾಡಿದ್ದಕ್ಕೆ ದೇವರು ನನಗೆ ಹೀಗೆ ಮಾಡಿರಬಹುದು ಅನಿಸುತ್ತದೆ. ನಿಮಗೇನಾಗಿದೆ? ಏಡ್ಸ್ ಬಂದಿದೆ. ಇದಕ್ಕೆ ಔಷಧಿ ಮೃತ್ಯು ಮಾತ್ರ. ಅದು ಬೇಗ ಬರಲಿ ಎಂದು ನನಗಾಗಿ ಪ್ರಾರ್ಥಿಸು. ನಿಮ್ಮ ಪತ್ನಿ, ಮಕ್ಕಳು? ಉಗುಳು ನುಂಗುತ್ತಾ ಸಂಕೋಚದಿಂದ ಕೇಳಿದಳು ಸುಮಿತ್ರಾ.
ಎಲ್ಲಿಯ ಪತ್ನಿ, ಎಲ್ಲಿಯ ಮಕ್ಕಳು? ಸುಮಿತ್ರಾ, ಹಿರಿಯರ ಇಚ್ಛೆಗೆ ಮಣಿದು ಅಖಂಡ ಸೌಭಾಗ್ಯವತೀ ಜಾತಕದ ಪದ್ಮಾವತಿಯನ್ನು ಮದುವೆಯಾದೆ. ಇಲ್ಲಿಗೆ ಬಂದನಂತರ ಇಲ್ಲಿಯ ಸ್ವಚ್ಛಂದ ಸ್ವಾತಂತ್ರ್ಯ ನೋಡಿ ನನಗೆ ಡೈವೋರ್ಸ್ ನೀಡಿ ಅಮೆರಿಕನ್ ಬಾಯ್ ಫ್ರೆಂಡ್ ಜೊತೆ ಹೊರಟುಹೋದಳು. ಸುಮಿತ್ರಾ, ವಿಜ್ಞಾನ ಓದಿದರೂ ಅಜ್ಞಾನಿಯಾಗಿದ್ದೆ. ನೀವು ಹೇಳಿದಂತೆ ಕೇವಲ ಅಕ್ಷರಸ್ಥನಾಗಿದ್ದೆ ಹೊರತು ವಿವೇಕವಿರಲಿಲ್ಲ. ಈಗ ಎಲ್ಲವೂ ಮುಗಿದು ಹೋಯಿತು. ಸುಮಿತ್ರಾಗೆ ಉತ್ತರ ಏನು ಹೇಳಬೇಕು ತಿಳಿಯಲಿಲ್ಲ. ಸುಮಿತ್ರಾ, ನಾನಿನ್ನು ಬಹಳ ದಿನ ಇರುವುದಿಲ್ಲ. ನೀವು ಒಂದು ಬಾರಿ ಕ್ಷಮಿಸಿದ್ದೇನೆ ಎಂದು ಹೇಳಿರಿ. ನಾನು ನಿಶ್ಚಿಂತೆಯಿಂದ ಸಾಯುವೆ. ನಾರಾಯಣ್, ಹಿಂದೆ ನಡೆದದ್ದು ಮರೆತುಬಿಡಿ. ಮದುವೆ ನನ್ನ ಹಣೆಯಲ್ಲಿ ಬರೆದಿರಲಿಲ್ಲ. ಸುಖ ನಿಮ್ಮ ಹಣೆಯಲ್ಲಿ ಇರಲಿಲ್ಲ. ನಾನು ಯಾರು ನಿಮ್ಮನ್ನು ಕ್ಷಮಿಸಲು? ಇಲ್ಲ ಸುಮಿತ್ರಾ, ನೀವು ಹೇಳಲೇಬೇಕು. ಇಂಥ ವಾತಾವರಣದಲ್ಲಿ ಬಹಳ ಹೊತ್ತು ಇರುವುದು ಸುಮಿತ್ರಾಗೆ ಆಗದಂತಾಗಿತ್ತು. ಆಗಲಿ ನಾರಾಯಣ್, ನಿಮ್ಮನ್ನು ಕ್ಷಮಿಸಿದ್ದೇನೆ. ಸುಮಿತ್ರಾ ತಿರುಗಿ ಬಂದ ಮೇಲೆ ಇನ್ನೆಷ್ಟು ದಿನ ನಾರಾಯಣ್ ಇರುತ್ತಾರೋ ಅಂದುಕೊಂಡಳು. ಅದಕ್ಕೆ ಬಹಳ ದಿನ ಕಾಯಬೇಕಾಗಿರಲಿಲ್ಲ. ಮರುವಾರದಲ್ಲಿಯೇ ಭಾರತೀಯ ಮೂಲದ ಖಗೋಳಶಾಸ್ತ್ರಜ್ಞ ಪ್ರಸಿದ್ಧ ವಿಜ್ಞಾನಿ ಡಾ. ನಾರಾಯಣ್ರ ಮರಣದ ಸಮಾಚಾರ ಬಂದಿತು. ಕಂಬನಿಯ ತರ್ಪಣ ಕೊಟ್ಟಳು ಸುಮಿತ್ರಾ. ಅದೇ ಊರಲ್ಲಿ ಜಾನಕಿ ಇದ್ದರೂ ಅವಳನ್ನು ಭೇಟಿ ಮಾಡುವುದು ಕಠಿಣವಾಗಿತ್ತು. ಜಾನಕಿ ಸದಾಕಾಲವೂ ಕೆಲಸದಲ್ಲಿಯೇ ಟೂರ್ನಲ್ಲಿಯೇ ಇರುತ್ತಾಳೆ. ಒಂದು ದಿನ ಸ್ಪೇನ್ನಲ್ಲಿ ಇದ್ದರೆ ಇನ್ನೊಂದು ದಿನ ದಕ್ಷಿಣ ಅಮೆರಿಕೆ. ಈ ಜಾನಕಿಯ ಕಾರುಬಾರು ಎಲ್ಲಿಯವರೆಗೆ ತಲುಪಿದೆಯೋ ಏನೋ ಎಂದುಕೊಂಡಳು ಸುಮಿತ್ರಾ. ಸುಮಿತ್ರಾಳ ಸುದ್ದಿ ತನ್ನ ಸೆಕ್ರೆಟರಿ ಹೇಳಿದಾಗ ಜಾನಕಿ ಸುಮಿತ್ರೆಯನ್ನು ಮನೆಗೆ ಕರೆದಳು. ಜಾನಕಿ ಎಷ್ಟು ಬೇರೆಯಾಗಿ ಕಾಣುತ್ತಾಳಲ್ಲ. ಕೂದಲಿನ ಅರ್ಧ ಭಾಗ ಬಿಳಿಯಾಗಿದೆ. ಕನ್ನಡಕ ಬಂದಿದೆ. ಅದಕ್ಕಿಂತ ಹೆಚ್ಚಾಗಿ ಮುಖ ಕಳಾಹೀನವಾಗಿದೆ. ಜಾನಿ, ಇದೇನೇ ನಿನ್ನ ಅವತಾರ? 40ರ ಮೇಲಾಯಿತಲ್ಲವೇ? ಜಾನಿ, ಈ ವಯಸ್ಸು ಅಮೆರಿಕೆಯಲ್ಲಿ ಹದಿಹರೆಯ. ಈ ವಿಚಾರದಲ್ಲಿ ನಾನು ಭಾರತೀಯಳು. ನೀನು ಇಲ್ಲಿಯೇ ಇದ್ದೀ? ಹೌದು, ಬೇರುಗಳೆಲ್ಲ ಭಾರತದಲ್ಲಿಯೇ. ಹಾಗಿದ್ದರೆ ಅಲ್ಲಿಯೇ ಬಾ. ಹೂಂ, ಮುಪ್ಪು ಅಡರಿದಾಗ ಅಲ್ಲಿಯೇ ಬಂದು ಸಾಯಬೇಕು. ಇರಲಿ, ನಮ್ಮ ಊರಿನ ಸುದ್ದಿ ಹೇಳು. ಅರವಿಂದ, ಉತ್ತರ, ಗೋಪಾಲ, ಸುಬ್ಬು. ಕೆಲವರ ಸಮಾಚಾರ ಮಾತ್ರ ಗೊತ್ತು. ಅರವಿಂದನದೇನು ಸಮಾಚಾರ? ನಂಗೆ ಗೊತ್ತಿಲ್ಲ. ನೀನು ಆತನ ಪರಮ ಮಿತ್ರಳಲ್ಲವೇ? ಸುಮಿತ್ರೆ ಮಾತನಾಡಲಿಲ್ಲ.
ಈ ಬಾರಿ ಅರವಿಂದ ಚುನಾವಣೆಯಲ್ಲಿ ಗೆದ್ದುದು ತೀರಾ ಸುಲಭವಾಗಿತ್ತು. ಜೀವನದಲ್ಲಿ ಹೊಡೆತ ತಿಂದ ಮೇಲೆ ಅರವಿಂದ ಅಣ್ಣಂದಿರ ಮಾತನ್ನು ಕೇಳತೊಡಗಿದ. ಅವರು ಎಲ್ಲ ವ್ಯವಸ್ಥೆಯನ್ನೂ ಮಾಡಿದರು. ಮೊದಲನೇ ವಿಜಯ ಅವನನ್ನು ಕಾನಪೂರಿನ MLA ಮಾಡಿತು. ಈ ಬಾರಿ ಅವನ ಪಕ್ಷ ಆಳುವ ಪಕ್ಷ ಲೋಕಸಭೆಗೆ MP ಸೀಟಿಗಾಗಿ ನಿಲ್ಲಿಸಿತ್ತು. ಈಗಾಗಲೇ ಅರವಿಂದ ರಾಜಕೀಯ ಚೆನ್ನಾಗಿ ನೋಡಿದ್ದ. ಸ್ಥಳೀಯ ರಾಜಕೀಯಕ್ಕಿಂತ ದಿಲ್ಲಿಯ ರಾಜಕೀಯವೇ ಮೇಲು ಎಂದು ಮನಗಂಡಿದ್ದ. ಚುನಾವಣೆಯಲ್ಲಿಯ MP ಆಗಿ ಆರಿಸಿ ಬಂದ. ಈ ವಿಜಯವು ಅವನ ಯೋಗ್ಯತೆಗಾಗಿ ಓಟು ಕೊಟ್ಟು ಬಂದಿಲ್ಲ ಎನ್ನುವುದು ಅವನಿಗೂ ಗೊತ್ತು. ದಾರಿಯಲ್ಲಿಯ ಭಿತ್ತಿಚಿತ್ರಗಳು ಅವನನ್ನು ದೇಶಸೇವಕ, ಸಮಾಜಸೇವಕ, ಉತ್ತಮ ಇಂಜಿನಿಯರ್ ಹೀಗೆ ಹಾಡಿ ಹೊಗಳಿದಾಗ ಅವನಿಗೆ ನಗು ಬರುತ್ತಿತ್ತು. ಅವನ ವಿಜಯ ಸಭೆಯನ್ನು ಕಾನಪೂರಿನಲ್ಲಿ ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿತ್ತು. ಅದಕ್ಕೆ ಉತ್ತರವಾಗಿ ಅರವಿಂದ ಕೃತಜ್ಞತಾ ಸಭೆ ಏರ್ಪಡಿಸಿದ್ದ. ಅದರಲ್ಲಿ ಮಾತನಾಡುತ್ತಾ ಕೇವಲ ಜನಹಿತಕ್ಕಾಗಿ ನಾನು ಈ ರಂಗದಲ್ಲಿ ಬಂದಿದ್ದೇನೆ. ನನಗೆ ನನ್ನದೇ ಕುಟುಂಬವಿಲ್ಲ. ನೀವೆಲ್ಲ ನನ್ನ ಕುಟುಂಬದವರೇ. ನಾನು ಅಧಿಕಾರದಲ್ಲಿ ಇದ್ದರೆ ಕೇವಲ ನಿಮ್ಮ ಸೇವಕನಾಗಿ ಇರುವೆ ಹೀಗೆ ಅಸಂಬದ್ಧ ಮಾತನಾಡಿದ್ದು. ಅದು ಸರ್ವರೀತಿಯಿಂದಲೂ ಸುಂದರ ಉತ್ತಮ ಭಾಷಣ ಎಂದು ಎಲ್ಲರೂ ಹೊಗಳಿದರು. ಅಷ್ಟರಲ್ಲಿ ಅವನಿಗೆ ದಿಲ್ಲಿಯಿಂದ ಕರೆ ಬಂದಿತು. ರಮೇಶ್ ಅವನ ಜೊತೆ ಇರಲೇಬೇಕು. ಅವನೇ ತೆರೆಯ ಹಿಂದಿನ ಮುತ್ಸದ್ದಿ. ದಿಲ್ಲಿಯಲ್ಲಿ ಅವನಿಗೊಂದು ಅಚ್ಚರಿ ಕಾದಿತ್ತು. ಕೇಂದ್ರ ಮಂತ್ರಿ ಮಂಡಲ ಈ ಬಾರಿ ಪ್ರಗತಿಪಥದಲ್ಲಿ ಹೆಜ್ಜೆ ಹಾಕುತ್ತಿದೆ. ಹಳೆಯ ಪಳಗಿದ ಮಾಗಿದ ಹುಲಿಗಳನ್ನು ವಾನಪ್ರಸ್ಥಾಶ್ರಮಕ್ಕೆ ಕಳುಹಿಸಿ ಹೊಸ ಉತ್ಸಾಹಿ ತರುಣರನ್ನು ಮಂತ್ರಿಗಳನ್ನಾಗಿ ಮಾಡುತ್ತಿದೆ. ಅರವಿಂದ್ ಇಂಜಿನಿಯರ್ ಆಗಿದ್ದರ ಮೂಲಕ ತಾಂತ್ರಿಕ ಉದ್ಯೋಗ ಕೈಗಾರಿಕೆಯಲ್ಲಿ ಉಪ ಸಚಿವಸ್ಥಾನವೂ ದೊರೆಯಿತು. ಜಾತಿಯ ಸಮೀಕರಣ, ಭಾಷೆಯ ಸಮೀಕರಣ, ಪ್ರದೇಶದ ಸಮೀಕರಣ ಎಲ್ಲವೂ ಸರಿಯಾಗಿತ್ತು. ಬಹುಶಃ ಪಾಮಿ ಬದುಕಿದ್ದರೆ ಇಂಥ ಬಲಶಾಲಿಯಾದ ಅಧಿಕಾರದ ಬಲದಿಂದ ಏನು ಕೆಲಸ ಮಾಡಲು ಹೇಳುತ್ತಿದ್ದಳು? ಅಥವಾ ಈ ಅಧಿಕಾರಕ್ಕೆ ಬರುವ ಮುನ್ನ ಹಾಯ್ದು ಹೋಗುವ ರೀತಿ, ಗಾಳಿಗೆ ತೂರುವ ತತ್ವಗಳನ್ನು ನೋಡಿ ರಾಜಕೀಯವೇ ಬೇಡ ಅನ್ನುತ್ತಿದ್ದಳೋ? ರಮೇಶನಿಗೆ ನಿರುತ್ಸಾಹವಾಯಿತು. ಅರವಿಂದ, ನೀನು ಮೇಲಿನ ಮಂತ್ರಿ. ನಿನ್ನಷ್ಟು ಬಲಶಾಲಿ ಇಲ್ಲ. ಅವನಿಗೆ ಹೇಗೆ ಮಂತ್ರಿ ಪದವಿ ಸಿಕ್ಕಿತು? ನಿನಗೆ ಎಷ್ಟು ಎಂಪಿಗಳ ಬಲ ಇದೆ? ಅವನಿಗೆ ಅಷ್ಟಿಲ್ಲ. ಮೊದಲು ನಾನು ಕೆಲಸ ಚೆನ್ನಾಗಿ ಮಾಡಿ ತೋರಿಸುವೆ. ನಂತರ ಬಲಾಬಲವನ್ನು ತೂಗಿಸಿ ನೋಡುವ ಪ್ರಧಾನಮಂತ್ರಿಯವರನ್ನು ನೋಡೋಣ.
ಅರವಿಂದನಿಗೆ ಮಂತ್ರಿ ಪದವಿ ಹೊಸದಾದರೂ ಇಲಾಖೆಯಲ್ಲಿರುವವರೆಲ್ಲ ಹಳಬರೇ. ರಮೇಶನ ಗುಪ್ತಚರದಿಂದ ಒಳಗಿನ ಸುದ್ದಿ ಗೊತ್ತಾಗುತ್ತಿತ್ತು. ಅರವಿಂದನ ಹೆಸರು ಹೇಳಿ ಕ್ಲರ್ಕ್ ಲಂಚ ತಿನ್ನುತ್ತಿದ್ದ. ಸಾಹೇಬರು ನೇರವಾಗಿ ನಮ್ಮನ್ನು ಹೇಗೆ ಕೇಳ್ತಾರೆ? ನನ್ನ ಕೈಗೆ ಕೊಡಿ, ತಲುಪಿಸಿಬಿಡುತ್ತೇನೆ ಎನ್ನುತ್ತಿದ್ದ. ಆಂಧ್ರದಲ್ಲಿ ಒಂದು ದೊಡ್ಡ ಕಾರಖಾನೆಯನ್ನು ತೆಗೆಯಲು ಲೈಸೆನ್ಸ್ಗೆ ನೇರವಾಗಿ ಒಬ್ಬ ಉದ್ಯೋಗಪತಿ ಅರ್ಜಿ ಗುಜರಾಯಿಸಿದ್ದ. ಅರವಿಂದ್ ನಯವಾಗಿ ಈಗ ಪಟ್ಟಣದಲ್ಲಿ ಜನವಸತಿಯ ಸಮಸ್ಯೆ ಬಹಳವಾಗಿದೆ. ನೀವು ಹಳ್ಳಿಯಲ್ಲಿ ತೆಗೆದರೆ ಒಳ್ಳೆಯದು. ಅಲ್ಲಿಯ ಜನರಿಗೂ ಸಹಾಯವಾಗುತ್ತದೆ ಎಂದು ನಿರಾಕರಿಸಿದ. ಸ್ವಲ್ಪ ಹೊತ್ತಿನಲ್ಲಿಯೇ ಮುದುಕ ಮುನ್ಷಿ ಬಂದು ಇದು ಗುಪ್ತಾ ಸಾಹೇಬರದು ಮರೆತು ನಮ್ಮ ಸಾಹೇಬರು ತಂದಿದ್ದಾರೆ ಎಂದು ಬ್ರೀಫ್ಕೇಸ್ ಕೊಟ್ಟ. ತೆರೆದು ನೋಡಿದರೆ ಹೊಚ್ಚ ಹೊಸ 5,000 ರೂ. ನೋಟಿನ ಕಂತೆ. ಒಟ್ಟು ಲಕ್ಷಾಂತರ ರೂಪಾಯಿ. ಏನು, ನನಗೆ ಲಕ್ಷ ರೂ. ಲಂಚ ಕೊಡುತ್ತೀರಾ ಎಂದ ಅರವಿಂದ. ತಕ್ಷಣವೇ ಸಮಯ ಪರಿಸರ ಗ್ರಹಿಸಿ ಏನು ಲಕ್ಷ ರೂಪಾಯಿಯಿಂದ ನನ್ನನ್ನು ಕೊಳ್ಳುತ್ತೀರಾ ಎಂದ. ರಮೇಶ್ ಅಡ್ಡ ಬಂದು ಸಾಹೇಬರಿಗೆ ಹುಷಾರಿಲ್ಲ, ನೀವು ಆಮೇಲೆ ಬನ್ನಿ ಎಂದು ಕಳಿಸಿದ. ಅರವಿಂದ ಎಡೆಗೆ ತಿರುಗಿ ನೀನು ಈ ಲಕ್ಷ ರೂಪಾಯಿ ತೆಗೆದುಕೊಳ್ಳಬೇಡ. ಕೊನೆ ಪಕ್ಷ 5 ಲಕ್ಷವಾದರೂ ತೆಗೆದುಕೋ. ಏಕೆ? ಏಕೆಂದರೆ ಈ ಚುನಾವಣೆಯಲ್ಲಿ 50 ಲಕ್ಷ ಖರ್ಚು ಬಂದಿದೆ. ಅದನ್ನು ಎಲ್ಲಿಂದ ತುಂಬಬೇಕು? ನಾಳಿನ ಚುನಾವಣೆಗೆ ಮತ್ತೆ ಹಣ ಶೇಖರಿಸಬೇಕು. ಹೇಗೆ? ಅಷ್ಟು ಕಷ್ಟಪಟ್ಟು ರೂಢಿಸಿಟ್ಟ ಆಸ್ತಿಯಿಂದಲ್ಲ. ಹೀಗೆ ಮೇಲೆ ಗಳಿಸಬೇಕು. ಹೊರಗೆ ಖರ್ಚು ಮಾಡಬೇಕು. ಅವರೇಕೆ ಇಷ್ಟು ಹಣ ಕೊಡುತ್ತಾರೆ? ಯಾರೂ ನಿನ್ನ ಮುಖ ನೋಡಿ ಕೊಡುವುದಿಲ್ಲ. 5 ಲಕ್ಷ ನಿನಗೆ ಕೊಟ್ಟರೆ 5 ಕೋಟಿ ಲಾಭ ಮಾಡಿಕೊಳ್ಳುತ್ತಾರೆ. ಹಣವಿಲ್ಲದ ನೀನು ಹೇಗೆ ನಂದಿಗ್ರಾಮದಲ್ಲಿ ಸೋತು ಹೋಗಿದ್ದೆ ನೆನಪು ಮಾಡಿಕೊ. ತಂದೆ ಹೇಳುತ್ತಿದ್ದ ಮಾತುಗಳು ಅರವಿಂದನಿಗೆ ನೆನಪಾಯಿತು. ಹಣವಿದ್ದರೆ ನೀ ದಿನಕರ, ಗುಣವಂತ, ಹಣ ಇಲ್ಲದಿದ್ದರೆ ನೀ ನಾಯಿಯಂತೆ ದೀನವಂತ. ಚಾಂದ್ಮಲ್ ಯಾವ ವಿಶ್ವವಿದ್ಯಾಲಯದಿಂದ ಪಾಸಾಗಿರಲಿಲ್ಲ. ಆದರೆ ಕಠಿಣವಾದ ಬಾಳಿನ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ತರಗತಿಯಲ್ಲಿ ಪಾಸಾಗಿದ್ದರು. ಈ ರೀತಿ ಅವರಿಂದ ಹಣದ, ಲಂಚದ, ಅಧಿಕಾರದ ಚಂಡಮಾರುತಕ್ಕೆ ಸಿಕ್ಕಿಹೋದ. ಒಂದು ವಾರದಲ್ಲಿ ವಿಶಾಖಪಟ್ಟಣದಲ್ಲಿ ಮಾನ್ಯ ಮಂತ್ರಿ ಶ್ರೀ ಅರವಿಂದ ಶಹಾರ ಅಮೃತ ಹಸ್ತದಿಂದ ಹೊಸ ಕೈಗಾರಿಕೆಯ ಉದ್ಘಾಟನೆ ಆಯಿತು. ಮಾನ್ಯ ಮಂತ್ರಿಗಳು ಕೈಗಾರಿಕೆ ಭಾರತಕ್ಕೆ ಜೀವನಾಡಿ ಎಂದು ಹಾಡಿ ಹೊಗಳಿದರು. ಅಂದಿನಿಂದ ಲೈಸೆನ್ಸ್ ಕೇಳಲು ಬಂದವರು ಮೊದಲು ರಮೇಶನನ್ನು ನಂತರ ಅರವಿಂದನನ್ನು ಭೇಟಿಯಾಗುತ್ತಿದ್ದರು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಜೀವನದಲ್ಲಿ ಸಾಕಷ್ಟು ವಿಷಯಗಳು ನಮ್ಮ ಯೋಜನೆಯಂತೆ ನಡೆಯುವುದಿಲ್ಲ. ನೀವು ಬಿದ್ದರೆ ನೆರವು ಪಡೆದುಕೊಳ್ಳಿ, ಮುಗ್ಗರಿಸಿದರೆ ನಿಮ್ಮ ಸಮತೋಲನವನ್ನು ಮರಳಿ ಪಡೆಯಿರಿ, ಆದರೆ ಎಂದಿಗೂ ಬಿಟ್ಟುಕೊಡಬೇಡಿ. ಧನ್ಯವಾದಗಳು. ರಾಧೇ ಕೃಷ್ಣ.